ವಟವಿಟಪಿ ಸಮೀಪೆ ಭೂಮಿಭಾಗೆ ನಿಷಣ್ಣಂ ಸಕಲಮುನಿಜನಾನಾಂ ಜ್ಞಾನದಾತಾರಮಾರಾತ್ ತ್ರಿಭುವನಗುರುಮೀಶಂ ದಕ್ಷಿಣಾಮೂರ್ತಿದೇವಂ ಜನನ ಮರಣ ದುಃಖಚ್ಛೇದದಕ್ಷಂ ನಮಾಮಿ. ನಮಸ್ಕಾರ ಸ್ನೇಹಿತರೆ, ಶ್ರೀ ದಕ್ಷಿಣಾಮೂರ್ತಿಯ ಬಗ್ಗೆ ಒಂದಿಷ್ಟು ವಿಷಯವನ್ನ ತಿಳ್ಕೊಳ್ಳೋಣ. ದಕ್ಷಿಣಾಮೂರ್ತಿ ಅವನೊಬ್ಬ ಶಿವಸ್ವರೂಪ, ಶಿವನೇ ದಕ್ಷಿಣಾಮೂರ್ತಿ, ಅವನೇ ನಮಗೆ ಜ್ಞಾನವನ್ನ ನೀಡುವಂಥವನು ಅಂತೆಲ್ಲ ಕೇಳಿದೀವಿ. ಭಗವತ್ಪಾದರು ತುಂಬಾ ಸುಂದರವಾದ ಶ್ಲೋಕಗಳನ್ನ ನಮಗೆ ಬರೆದು ಕೊಟ್ಟಿದ್ದಾರೆ. ಪೂರ್ತಿ ಚಿತ್ರಣ, ದಕ್ಷಿಣಾಮೂರ್ತಿಯ ಚಿತ್ರಣ ನಮಗೆ ಅವರ ಸ್ತೋತ್ರಗಳಲ್ಲಿ ಕಾಣಿಸ್ತಾ ಹೋಗುತ್ತೆ. ದಕ್ಷಿಣಾಮೂರ್ತಿ ಯಾರು ಅಂದ್ರೆ ತ್ರಿಪುರ ಸುಂದರಿಯ ಮಂತ್ರದ್ರಷ್ಟಾರ ಶಿವನೇ ದಕ್ಷಿಣಾಮೂರ್ತಿ. ಮೌನದಿಂದಲೇ ತನ್ನ ಭಕ್ತರ ಶಂಕೆಗಳನ್ನ, ಸಂಶಯಗಳನ್ನ, ಅಜ್ಞಾನಗಳನ್ನ ಎಲ್ಲವನ್ನೂ ಅವನು ಪರಿಹರಿಸ್ತಾನೆ. ಜ್ಞಾನ ಸ್ವರೂಪನೇ ಆಗಿರೋ ದಕ್ಷಿಣಾಮೂರ್ತಿ ತ್ರಿಪುರ ಸುಂದರಿಯ ತತ್ವಾರ್ಥಗಳಿಂದ ಸ್ವಸ್ವರೂಪ ಜ್ಞಾನ ಲಭ್ಯವಾಗತ್ತೆ ಅನ್ನೋದನ್ನ ನಿರೂಪಿಸ್ತಾನೆ. ಶ್ರೀಚಕ್ರವನ್ನಾಗ್ಲಿ, ಮಂತ್ರ ಜಪವನ್ನಾಗ್ಲಿ ಅಥವಾ ಬೇರಾವುದೇ ಪ್ರಕೃತಿ ದೇವತೆಯ ಉಪಾಸನಾ ಮಂತ್ರವನ್ನಾಗಲಿ ಜಪಿಸೋರು ದಕ್ಷಿಣಾಮೂರ್ತಿಯನ್ನ ಪ್ರಾರ್ಥಿಸೋದು ಬಹಳ ಅಗತ್ಯವಾಗಿದೆ. ಆತನೇ ದೀಕ್ಷಾಗುರುವೂ ಸಹ. ತ್ರಿಪುರ ಸುಂದರಿಯ ಪೂಜೆಯನ್ನ ವೇದಾಂತದ ಮಹಾವಾಕ್ಯ ಅಂತ ಅನ್ನಿಸಿರೋ ಅಹಂ ಬ್ರಹ್ಮಾಸ್ಮಿ ಅಥವಾ ಸರ್ವಂ ಖಲ್ವಿದಂ ಬ್ರಹ್ಮ ಇವುಗಳ ಉಪಾಸನೆಯಿಂದಲೂ ನಡೆಸಬಹುದಾಗಿದೆ. ಪರಮ ತತ್ವಗಳೆಲ್ಲವನ್ನೂ ಸಂಕೇತಿಸೋ ಶ್ರೀಚಕ್ರ ಯಂತ್ರಾರ್ಚನೆ ಅತ್ಯಂತ ಶ್ರೇಷ್ಠ ವಿಧಾನವು ಅಂತ ಜೀವಿಯ ಇಹ ಪರಗಳ ಎರಡನ್ನೂ ಉತ್ಕೃಷ್ಟಗೊಳಿಸೋ ಕೈಂಕರ್ಯ ಇದು ಅಂತನೂ ಹೇಳ್ತಾರೆ. ಅದಕ್ಕೋಸ್ಕರ ಶ್ರೀಚಕ್ರಾರ್ಚನೆಗೆ ಬಹಳ ಪ್ರಾಮುಖ್ಯತೆಯನ್ನ ನೀಡಿರೋದು. ಭಗವತ್ಪಾದರು ದಕ್ಷಿಣಾಮೂರ್ತಿಯನ್ನ ಕುರಿತು ದಕ್ಷಿಣಾಮೂರ್ತಿ ಅಷ್ಟಕವನ್ನ ಬರೆದಿದ್ದಾರೆ. ಬಹಳ ಸುಂದರವಾದ ಸ್ತೋತ್ರ. ಸಾಮಾನ್ಯವಾಗಿ ಎಲ್ಲರೂ ಅದನ್ನ ಕಲಿತೇ ಇರ್ತಾರೆ. ಏನು ದಕ್ಷಿಣಾಮೂರ್ತಿ ಮಹಿಮೆ?
ಭಗವತ್ಪಾದರು ಹೇಳ್ತಾರೆ, ಯಸ್ಯೈವ ಸ್ಫುರಣಂ ಸದಾತ್ಮಕಮ ಸತ್ಕಲ್ಪಾರ್ಥಕಂ ಭಾಸತೆ ಸಾಕ್ಷಾತ್ ತತ್ವಮಸೀತಿ ವೇದವಚಸ ಯೋ ಬೋಧಯತ್ಯಾಶ್ರಿತಾನ್. ಯಸ್ ಸಾಕ್ಷಾತ್ ಕರಣ ಭವೇನ್ನ ಪುನರಾವೃತ್ತಿರ್ಭವಾಂಭೋನಿಧೌ ತಸ್ಮೈ ಶ್ರೀ ಗುರುಮೂರ್ತಯೇ ನಮ ಇದಂ ಶ್ರೀ ದಕ್ಷಿಣಾಮೂರ್ತಯೇ. ದಕ್ಷಿಣಾಮೂರ್ತಿ ಇರುವಿಕೆಯ ರೂಪವಾದ, ಅಂದ್ರೆ ಯಾವುದರ ಅರಿವು ಇರುವಿಕೆಯಿಂದ ರಹಿತವಾಗಿದೆ ಅನ್ನೋ ವಿಷಯವನ್ನ ಪ್ರಕಾಶಗೊಳಿಸೋದು. ಯಾರು ತನ್ನ ನಿಜ ಭಕ್ತರಿಗೆ ನಿಜವಾಗಿಯೂ ನೀನೇ ಅದು ಆಗಿದ್ದೀಯಾ ಅಂತ ಆ ತತ್ವವನ್ನ ಯಾರು ತಿಳಿಸ್ತಾನೋ, ಯಾರ ಪ್ರತ್ಯಕ್ಷವಾದ ಅನುಭವದಿಂದ ಸಂಸಾರ ಸಾಗರದಲ್ಲಿ ಮತ್ತೆ ಬರೋದು ತಪ್ಪೋದು ಅಂತಹ ಈ ಎಲ್ಲವನ್ನು ಶ್ರೀ ಗುರುಸ್ವರೂಪರಾದ ದಕ್ಷಿಣಾಮೂರ್ತಿಗೆ ಒಪ್ಪಿಸಿ ಅವನಿಗೆ ನಾನು ನಮಸ್ಕರಿಸ್ತೀನಿ, ಎಲ್ಲವೂ ಅವನೇ ನೋಡ್ಕೋತಾನೆ, ಅವನೇ ಸರ್ವವು ಅಂತ ಯಾರು ತಿಳಿತಾನೋ ಅವನನ್ನ, ಆತನನ್ನ ದಕ್ಷಿಣಾಮೂರ್ತಿ ಖಂಡಿತವಾಗಿಯೂ ಕಾಪಾಡ್ತಾನೆ. ದಕ್ಷಿಣಾಮೂರ್ತಿ ಮಹಿಮೆ, ದಕ್ಷಿಣಾಮೂರ್ತಿ ಪರಮೇಶ್ವರನ ಲೀಲಾ ವಿಭೂತಿಗಳಲ್ಲಿ ಅದು ಆ ಸ್ವರೂಪವು ಒಂದಾಗಿದೆ. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ತನ್ನಲ್ಲಿ ಸಂಹರಿಸಿಕೊಂಡು ಸ್ವಾತ್ಮಾನಂದ ಸುಖದಲ್ಲಿ ವಿಹರಿಸೋ ಪರಮೇಶ್ವರನ ಸ್ವರೂಪವೇ ದಕ್ಷಿಣಾಮೂರ್ತಿ ಅನ್ನೋದಾಗಿ ಕರೆಯೋದು. ದಕ್ಷಿಣ ಅಂದ್ರೆ ಬುದ್ಧಿ. ಮೂರ್ತಿಯು ದಕ್ಷಿಣಾಭಿಮುಖಿಯಾಗಿರೋದ್ರಿಂದ ಅವನನ್ನ ದಕ್ಷಿಣಾಮೂರ್ತಿ ಅಂತ ಕರೆಯೋದು. ಶಿವನಿಗೆ ವೀಣಾ, ಸಾಂಬ, ಯೋಗ, ಸಂಹಾರ ಶಕ್ತಿ, ಜ್ಞಾನ, ಅನುಷ್ಠಾನ, ವ್ಯಾಖ್ಯಾನ, ವಿದ್ಯಾ, ವಟಮೂಲ ಅನ್ನೋ 10 ವಿಧ ಮೂರ್ತಿಗಳು ಇವೆ. ಅವುಗಳಲ್ಲಿ ಕಡೆಯದೇ ದಕ್ಷಿಣಾಮೂರ್ತಿ. ಅದಕ್ಕೆ ಹೇಳೋದು, ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸಮಸ್ತ ಲೋಕಗಳಿಗೆ ಗುರುವು, ಭವರೋಗಿಗಳಿಗೆ ವೈದ್ಯನು, ಸರ್ವ ವಿದ್ಯೆಗಳ ನಿಧಿಯೂ ಆದ ದಕ್ಷಿಣಾಮೂರ್ತಿ ಮೂರ್ತಿಯನ್ನ ನಾನು ಸ್ಮರಿಸ್ತೀನಿ ಅಂತ ಸ್ತುತಿ ರೂಢಿಯಲ್ಲಿ ಇರೋದು. ಇನ್ನು ಶಾರದಾ ತಿಲಕದಲ್ಲಿ ದಕ್ಷಿಣಾಮೂರ್ತಿಯನ್ನು ಕುರಿತ ಸ್ತುತಿಯೊಂದು ಮನೋಜ್ಞವಾಗಿದೆ. ಅನೇಕ ಮರಗಳ ನೆರಳಿನಿಂದ ಬಿಸಿಲಿಲ್ಲದ ತಂಪಾದ ಗಿರಿ ತೊರೆಗಳಿಂದ ಕೂಡಿರೋ ಲತಾ ಪುಷ್ಪ ಸಮೃದ್ಧವಾದ ದುಂಬಿಗಳ ಝೇಂಕಾರ, ನವಿಲುಗಳ ನರ್ತನ, ಕೋಗಿಲೆಗಳ ಇಂಪಾದ ಧ್ವನಿ, ಹಾವು ಮುಂಗುಸಿ ಹಸು ಹುಲಿಗಳ ಮೈತ್ರಿಯಿಂದ ವಿಹರಿಸ್ತಿರೋ ಇಂದ್ರಾದಿ ದೇವತೆಗಳಿಂದ ಸೇವಿತರಾದ ಸಿದ್ಧ ಕಿನ್ನರರ ವಾಸಸ್ಥಳವಾದ ಮೇರು ಪರ್ವತದಲ್ಲಿ ಗರುಡ ಶಿಲೆಯ ಎಲೆಗಳು, ಪದ್ಮರಾಗದ ಹಣ್ಣುಗಳು, ನವರತ್ನದ ಬಿಳಿಲುಗಳು, ಸುಗಂಧಪೂರಿತ ಹೂಗಳಿಂದ ಕೂಡಿದ ಎತ್ತರವಾದ ಆಲದ ಮರವೊಂದಿದೆ. ಆ ಮರದ ಕೆಳಗೆ ರತ್ನಸಿಂಹಾಸನದಲ್ಲಿ ಶರತ್ಕಾಲದಲ್ಲಿ ಚಂದ್ರಕಾಂತಿಯನ್ನು ಬೀರೋ ಮುಖದಿಂದ ದಕ್ಷಿಣಾಮೂರ್ತಿ ಕುಳಿತಿದ್ದಾನೆ. ಶುಕಮುನಿಗಳೇ ಆದ್ಯರು ಸುತ್ತಲೂ ಕುಳಿತು ಅವನನ್ನ ಯಾವಾಗಲೂ ಸ್ತುತಿಸ್ತಾರೆ ಅಂತ ಹೇಳಿರೋದು. ಇದನ್ನ ಈ ವರ್ಣನೆ ಶಾರದಾ ತಿಲಕದಲ್ಲಿ ಇದೆ. ಭಗವಂತ ಹೀಗೆ ಕೂತಿದ್ದಾನೆ, ಜ್ಞಾನಪ್ರದಾತನಾಗಿದ್ದಾನೆ. ಮಹಾಮೇಧಾವಿಯಾದ ಶುಕರೇ ಮೊದಲಾದ ಮಹಾಮುನಿಗಳು ಶಿಷ್ಯ ಸ್ಥಾನವನ್ನ ಅಲಂಕರಿಸಿದರೆ ಅಂತ ಹೇಳಿದೆ. ದಕ್ಷಿಣಾಮೂರ್ತಿ ವಿದ್ಯೆಯ ಅಧಿಷ್ಠಾತೃ ದೇವತೆ ಅನ್ನೋದಾಗಿ ಉಪನಿಷತ್ತು ಹಾಗೆ ಇತರ ಸ್ತುತಿಗಳಿಂದ ನಮಗೆ ತಿಳಿದು ಬರುತ್ತೆ. ವ್ಯವಹಾರ ರೂಪದಲ್ಲಿ ಉಪದೇಶ ಮಿಥ್ಯೆಯಾದ ಕಾರಣದಿಂದ ದಕ್ಷಿಣಾಮೂರ್ತಿ ಮುಖದಿಂದ, ಅಂದ್ರೆ ತನ್ನ ಮುಖದಿಂದ ಯಾವ ಉಪದೇಶವನ್ನು ಮಾಡೋದಿಲ್ಲ ಅಂತ. ಅದಕ್ಕೆ ಭಗವತ್ಪಾದರು ಮೌನ ವ್ಯಾಖ್ಯಾ ಪ್ರಕಟಿತ ಪರಬ್ರಹ್ಮ ತತ್ವಂ ಯುವಾನಂ ಅಂತ ಬರ್ತಿದ್ದಾರೆ ಭಗವತ್ಪಾದರು. ಯಾವ ವ್ಯವಹಾರ ರೂಪದಲ್ಲಿ ಅಂದ್ರೆ ಉಪದೇಶ ಅನ್ನೋದು ಒಂದು ಮಿಥ್ಯೆ, ಅದರಿಂದ ಆ ಯಾವ ಒಂದು ಉಪದೇಶವನ್ನು ಮಾಡೋದಿಲ್ಲ, ಸುಮ್ಮನೆ ಹಾಗೆ ಗುರು ಸ್ವರೂಪನಾಗಿ ಭಗವಂತ ಕೂತಿದ್ದಾನೆ. ಗುರು ರೂಪವಾದ ಮೌನ ಉಪದೇಶದಿಂದ, ಆ ಮೌನ ಅನ್ನೋ ಉಪದೇಶದಿಂದಲೇ, ಅದೇ ಒಂದು ಉಪದೇಶ ಅಂತ ತಿಳ್ಕೋಬೇಕು. ಅವನು ಮೌನವಾಗಿ ಕೂತಿರೋದೇ ಆ ಉಪದೇಶದಿಂದ ಮಹರ್ಷಿಗಳು ತಮ್ಮ ಸಂಶಯಗಳನ್ನ ಕಳ್ಕೊತಾ ಇದ್ದಾರೆ. ಶ್ರೀ ಮಾನಸೋಲ್ಲಾಸ ಅನ್ನೋ ಗ್ರಂಥದಲ್ಲಿ ಕರ್ಪೂರದಂತೆ ಶುಭ್ರನು ತರ್ಕ ಮುದ್ರೆಯನ್ನ ಧರಿಸಿ ಬ್ರಹ್ಮ ತತ್ವವನ್ನ ತಿಳಿಸೋ ಯೋಗಾಸನ ಮೂರ್ತಿಯಾದ ದಕ್ಷಿಣಾಮೂರ್ತಿಯನ್ನ ಸ್ತುತಿಸಬೇಕು. ಅಂದ್ರೆ ಯೋಗ ಮುದ್ರೆಯಲ್ಲಿ ಕೂತಿರುವಂಥ ಆ ದಕ್ಷಿಣಾಮೂರ್ತಿಯನ್ನ ಯಾವಾಗ್ಲೂ ಸ್ತುತಿ ಮಾಡಬೇಕು ಅನ್ನೋದನ್ನ ನಮಗೆ ಮಾನಸೋಲ್ಲಾಸ ಅನ್ನೋ ಗ್ರಂಥ ಹೇಳುತ್ತೆ. ಶ್ರೀ ತತ್ವಸುಧೆ ದಕ್ಷಿಣಾಮೂರ್ತಿ ಮೌನ ರೂಪದಿಂದ ವ್ಯಾಖ್ಯಾನ ನೀಡ್ತಾನೆ, ಅವನು ತರುಣನಾಗಿದ್ದಾನೆ ಅಂತನೂ ಹೇಳುತ್ತೆ. ಹಾಗೆ ದಕ್ಷಿಣಾಮೂರ್ತಿ ಉಪನಿಷತ್ತಿನಲ್ಲಿ ವೀಣೆ, ಮುತ್ತಿನ ಜಪಮಾಲೆ, ಪುಸ್ತಕ, ಜ್ಞಾನಮುದ್ರೆ ಅಥವಾ ಅಗ್ನಿನಾಗಗಳನ್ನು ಚತುರ್ಭುಜಗಳಲ್ಲಿ ಧರಿಸಿ ಬೆಳ್ಳಿಯಂತೆ ಶುಭ್ರ ವರ್ಣದಿಂದ ಕೂಡಿದ ಭಸ್ಮ ಲೇಪಿತ ಶರೀರವುಳ್ಳವನು, ತ್ರಿಲೋಚನನು, ತಲೆಯಲ್ಲಿ ಚಂದ್ರಕಲೆಯುಳ್ಳವನು, ಕಿರೀಟಧಾರಿ, ಯೋಗಾಸನಾರೂಢ ಆಗಿದ್ದಾನೆ. ಹಾಗೆ ಮಂತ್ರೋದ್ಧಾರದಲ್ಲಿ ಜ್ಞಾನಾಧಿದೇವತೆಯಾದುದರಿಂದ ಇವನನ್ನ ಮೇಧಾ ದಕ್ಷಿಣಾಮೂರ್ತಿ ಅಂತ ಕರೀತಾರೆ ಅಂತ ದಕ್ಷಿಣಾಮೂರ್ತಿ ಉಪನಿಷತ್ತು ಹೇಳುತ್ತೆ. ಆ ಪರಬ್ರಹ್ಮ ಪರತತ್ವ ಶ್ರೀ ಗುರುಸ್ವರೂಪನಾಗಿರೋದ್ರಿಂದ ಅವನ್ನ ದಕ್ಷಿಣಾಮೂರ್ತಿ ಅಂತ ಕರೆದಿರೋದು ಅಂತ ಇದು ನಮಗೆ ತಿಳಿಸ್ಕೊಡುತ್ತೆ. ಇನ್ನು ತಾಂತ್ರಿಕರಲ್ಲಿ ದಕ್ಷಿಣಾಮೂರ್ತಿಯ ಉಪಾಸನೆ ಹೇಗೆ, ದಕ್ಷಿಣಾಮೂರ್ತಿಯನ್ನ ಯಾವ ರೀತಿಯಾಗಿ ಅಂದ್ರೆ ಯಾವ ರೂಪದಲ್ಲಿ ದಕ್ಷಿಣಾಮೂರ್ತಿಯನ್ನ ದಕ್ಷಿಣಾಮೂರ್ತಿ ರೂಪದಲ್ಲೇ ಅವನನ್ನ ಹೇಗೆ ಹೇಗೆ ಅವರು ಆರಾಧಿಸ್ತಾರೆ ತಾಂತ್ರಿಕರು ಅನ್ನೋದನ್ನ ನೋಡೋಣ. ದಕ್ಷಿಣ ಅಂದ್ರೆ ಜ್ಞಾನ ಅನ್ನೋದು ಒಂದು ಅರ್ಥ ಇದೆ. ಮತ್ತೊಂದು ಅರ್ಥ ಭಕ್ತರಿಗೆ ಅನುಕೂಲನಾದವನು ಅಂತ. ತಾಂತ್ರಿಕ ಅರ್ಚನೆಗಳಲ್ಲಿ ಎಲ್ಲ ಕ್ಲೇಶಗಳನ್ನು ನುಂಗಿ ಹಾಕಿ ಕರುಣಾಮೂರ್ತಿ ಇವನು ಅನ್ನೋದನ್ನ ಬಿಂಬಿಸುತ್ತೆ. ಸಂಹಾರ ದಕ್ಷಿಣಾಮೂರ್ತಿ ಅಂತ ಅವನನ್ನ ಕರೀತಾರೆ ತಾಂತ್ರಿಕರು. ಈ ಹೆಸರು ರೂಢಿಯಲ್ಲಿ ಇದೆ. ತಂತ್ರ ಗ್ರಂಥಗಳಲ್ಲೂ ಸಹ ಮೇಧಾ ಜನನಕ್ಕೆ, ಜ್ಞಾನದ ಬೆಳವಣಿಗೆಗೆ ದಕ್ಷಿಣಾಮೂರ್ತಿಯನ್ನ ಉಪಾಸಿಸಬೇಕು. ಪಿಶಾಚ ಬಾಧಾ ನಿವಾರಣೆಗೂ ದಕ್ಷಿಣಾಮೂರ್ತಿಯ ಉಪಾಸನೆಯನ್ನೇ ಹೇಳಿರೋದು. ತಾಂತ್ರಿಕ ಉಪಾಸನೆಗಳಲ್ಲಿ ಹಲವು ಬಗೆಯ ದಕ್ಷಿಣಾಮೂರ್ತಿಯನ್ನ ನಾವು ಕಾಣ್ತೀವಿ. ಮೊದಲೇ ಹೇಳಿದ ಹಾಗೆ ಸಂಹಾರ ದಕ್ಷಿಣಾಮೂರ್ತಿ, ಅವನು ಹೇಗಿರ್ತಾನೆ? ಸಂಹಾರ ದಕ್ಷಿಣಾಮೂರ್ತಿ ಅಂದ್ರೆ ಚತುರ್ಭುಜ, ಗ್ರಂಥ, ಕ್ಷಮಾಲ, ಅಗ್ನಿ ಮತ್ತೆ ವ್ಯಾಖ್ಯಾನ ಭಾವಗಳನ್ನ ಆ ಮೂರ್ತಿ ಸ್ವರೂಪ ನಮಗೆ ತೋರ್ಪಡಿಸುತ್ತೆ. ಹಾಗೆ ಅವನದೇ ಮತ್ತೊಂದು ರೂಪ ಚಿನ್ನದ ಬಣ್ಣದ ಮೂರ್ತಿ, ನೆಗ್ರೋಧ ವೃಕ್ಷದ ಕೆಳಗೆ ವೀರಾಸನದಲ್ಲಿ ಕುಳಿತಿರೋ ಮೂರ್ತಿ ಅಂತ ಹೇಳುತ್ತೆ. ಅಷ್ಟ ಸರ್ಪಭೂಷಣ, ವ್ಯಾಘ್ರ ಚರ್ಮ ಧರಿಸಿದನೆ, ವಾಮದಲ್ಲಿ ನ್ಯಸ್ತ ದಂಡಪಾಣಿಯಾಗಿದ್ದಾನೆ, ಹಾಗೆ ಶುಕ ಋಷಿಗೆ ಉಪದೇಶ ಮಾಡ್ತಾ ಇದ್ದಾನೆ ಅನ್ನೋದನ್ನ ಇನ್ನೊಂದು ರೂಪ ಹೇಳುತ್ತೆ. ಮತ್ತೊಂದು ರೂಪ ಮೇಧಾ ದಕ್ಷಿಣಾಮೂರ್ತಿ. ಆತ ಯೋಗ ಮುದ್ರೆಯಲ್ಲಿ ಕೂತಿದ್ದಾನೆ, ವ್ಯಾಖ್ಯಾನ ಸಿಂಹಾಸನದ ಮೇಲೆ ಕೂತು ಸುತ್ತಲೂ ನೆರೆದಿರೋ ಋಷಿಗಳಿಗೆ ಉಪದೇಶ ಮಾಡ್ತಾ ಇದ್ದಾನೆ. ಹಸ್ತಗಳಲ್ಲಿ ಒಂದು ಜ್ಞಾನ ಮುದ್ರೆಯನ್ನ ತೋರಿಸುತ್ತೆ, ಮತ್ತೊಂದು ಹಸ್ತ ಅಕ್ಷಮಾಲ, ಗ್ರಂಥ ಅಂದ್ರೆ ಪುಸ್ತಕ, ಕೃತ್ತಿವಾಸ ಅಂದ್ರೆ ಆನೆಯ ಚರ್ಮವನ್ನ ಹೊದ್ದಿದ್ದಾನೆ. ಮತ್ತೊಂದು ರೂಪನಾದ ಸಾಂಬ ದಕ್ಷಿಣಾಮೂರ್ತಿ ಶ್ಯಾಮವರ್ಣದ ಪಾರ್ವತಿಯೊಂದಿಗೆ ಆಲಿಂಗನದಲ್ಲಿ ಇದ್ದಾನೆ. ಎರಡು ಹಸ್ತಗಳಲ್ಲಿ ಒಂದರಲ್ಲಿ ಉತ್ಫಲವನ್ನ ಹಿಡಿದಿದ್ದಾನೆ, ಗಿರಿಸುತೆಯನ್ನ ತಬ್ಬಿರೋ ಕೈಲಿ ಪುಸ್ತಕ ಇದೆ. ಇನ್ನುಳಿದ ಮೂರು ಹಸ್ತಗಳಲ್ಲಿ ಸುಧಾಪೂರಿತ ಕುಂಭ, ಜ್ಞಾನಮುದ್ರೆ, ಮುಕ್ತಾಕ್ಷಮಾಲಗಳು ಇವೆ. ಮುಕ್ತಾಕ್ಷಮಾಲ ಅಂದ್ರೆ ಮುತ್ತಿನ ಮತ್ತೆ ಅಕ್ಷಮಾಲ ಅಂತ.
ಪರಶಿವ ಈ ರೂಪದಲ್ಲಿ ಅಂದ್ರೆ ಸಾಂಬ ದಕ್ಷಿಣಾಮೂರ್ತಿಯಲ್ಲಿ ಪರಶಿವ ವ್ಯಾಖ್ಯಾನ ಮೂರ್ತಿಯಾಗಿ ಬ್ರಹ್ಮ ವಿದ್ಯೆಯನ್ನ ಉಪದೇಶ ಮಾಡ್ತಾನೆ. ಉಪದೇಶ ಮಾಡ್ತಾನೆ ಅಂದ್ರೆ ಮೌನವಾಗೇ ಇರ್ತಾನೆ. ಅದು ಶಿಷ್ಯರಿಗೆ ಆ ಒಂದು ವಿಷಯ ಅವಗತವಾಗ್ತಾ ಹೋಗುತ್ತೆ. ಇದೇ ದಕ್ಷಿಣಾಮೂರ್ತಿಯ ಸಂಕೇತ ಅಂತ ಹೇಳ್ತಾರೆ. ಇದನ್ನ ಮೌನ ವ್ಯಾಖ್ಯಾನ ಮುದ್ರೆಯಿಂದ ಅವನು ಮಾಡ್ತಾನೆ. ಈ ಸಂಕೇತದಲ್ಲಿ ದಕ್ಷಿಣಾಮೂರ್ತಿ ಧರ್ಮವನ್ನ ಬೋಧಿಸ್ತಾನೆ. ಧರ್ಮ ವ್ಯಾಖ್ಯಾನ ಮೂರ್ತಿ ಅಂತನೂ ಈ ದಕ್ಷಿಣಾಮೂರ್ತಿಯನ್ನ ಕರೀತಾರೆ. ಯಾವ ದಕ್ಷಿಣಾಮೂರ್ತಿಯನ್ನ ಅಂದ್ರೆ ಸಾಂಬ ದಕ್ಷಿಣಾಮೂರ್ತಿಯನ್ನ ಹೀಗೆ ಕರೀತಾರೆ. ಧರ್ಮದ ವ್ಯಾಖ್ಯಾನವನ್ನ ಮಾಡ್ತಾ ಇರ್ತಾನೆ ಸದಾ ಅವನು ಅಂತ. ತನ್ನ ಸುತ್ತುವರೆದ ಶಿಷ್ಯರಾಗಿ ಕುಳಿತಿರೋ ಮುನಿಗಳಿಗೆ ಜ್ಞಾನವನ್ನ ಪ್ರತಿಪಾದಿಸ್ತಾನೆ. ಆದ್ರಿಂದ ವಿಷ್ಣು ಧರ್ಮೋತ್ತರ ಪುರಾಣ ಇದನ್ನ ಬಿಂಬಿಸ್ತಾ ಹೋಗುತ್ತೆ. ಹೀಗೆ ಇರ್ತಾನೆ ದಕ್ಷಿಣಾಮೂರ್ತಿ, ಜ್ಞಾನಿಗಳಾದ ಮುನಿಗಳನ್ನ ಸುತ್ತಲೂ ಕೂಡಿಸ್ಕೊಂಡು ಧರ್ಮೋಪದೇಶವನ್ನ ಅವನು ಮಾಡ್ತಾ ಇರ್ತಾನೆ ಅಂತ. ಇನ್ನು ಮತ್ತೊಂದು ಕಡೆ ತಾಂತ್ರಿಕ ವಿವರಣೆಯಲ್ಲಿ ಹೇಳ್ತಾರೆ, ದಕ್ಷಿಣಾಮೂರ್ತಿ ಪಂಚಮುದ್ರೆಯಿಂದ ಕೂಡಿದಾನೆ. ಅದಕ್ಕೆ ಹೇಳ್ತಾರೆ ಪಂಚಮುದ್ರಾ ಸಮೋಪೇತಂ ಅಂತ. ಮಣಿ, ಕುಂಡಲ, ಕಂಠಹಾರ, ತೋಳು ಮತ್ತೆ ಪಾದಗಳಿಗೆ ಬಳೆ ಅಥವಾ ರುಚಕ ಮತ್ತೆ ಮೇಖಲ, ಇವು 5 ದಕ್ಷಿಣಾಮೂರ್ತಿಯ ಆಭರಣಗಳು. ಇವು ವೀರ್ಯ, ಕ್ಷಾಂತಿ, ದಾನ, ಶೀಲ ಹಾಗೆ ಜ್ಞಾನವನ್ನ ಸಂಕೇತಗೊಳಿಸುತ್ತವೆ. ದಕ್ಷಿಣಾಮೂರ್ತಿಗೆ ಸಾಮಾನ್ಯವಾಗಿ 4 ಹಸ್ತಗಳು, ಅಷ್ಟಹಸ್ತವೂ ಉಂಟು ಅಂತನೂ ಹೇಳ್ತಾರೆ. ಬಲಹಸ್ತ ಜ್ಞಾನ ಮುದ್ರೆ, ಸಂದರ್ಶನ ಮುದ್ರೆ, ಎಡದ ಹಸ್ತ ವರದ ಹಸ್ತ, ಅದು ದಂಡಹಸ್ತ, ಎಡಹಸ್ತದಲ್ಲಿ ಪುಸ್ತಕ, ಇದು ಜ್ಞಾನದ ಸಂಕೇತವಾಗಿದೆ ಪುಸ್ತಕವನ್ನ ಹಿಡಿದಿರೋದು ಅಂತ ಹೇಳ್ತಾರೆ. ಬಲಹಸ್ತ ಒಂದರಲ್ಲಿ ಅಕ್ಷಮಾಲ, ಇದು ಅಕ್ಷಮಾಲ ಅನ್ನೋದು ತತ್ವ ಬೋಧೆಯನ್ನ ನೀಡುತ್ತೆ, ತತ್ವವನ್ನ ಸಂಕೇತಗೊಳಿಸುತ್ತೆ, ಸಂಕೇತಪಡಿಸುತ್ತೆ ಅಂತ. ಎಡಹಸ್ತ ಒಂದರಲ್ಲಿ ಅಗ್ನಿ ಅಥವಾ ಸರ್ಪವನ್ನ ಹಿಡಿದಿದ್ದಾನೆ, ಎರಡರಲ್ಲಿ ಮತ್ತೊಂದು ಹಸ್ತ ಸುಧಾಕುಂಭವನ್ನ ಹಿಡಿದಿದ್ದಾನೆ ಅಂತ ಹೇಳ್ತಾರೆ. ಇನ್ನು ಯೋಗ ದಕ್ಷಿಣಾಮೂರ್ತಿ ಹೇಗಿದ್ದಾನೆ ಅಂದ್ರೆ, ಈ ಇವಾಗ ನಾವು ನೋಡಿದ್ದು ತಾಂತ್ರಿಕರಲ್ಲಿ ದಕ್ಷಿಣಾಮೂರ್ತಿ ಹೇಳ್ತಾ ಹೋಗ್ತಾರೆ. ತಾಂತ್ರಿಕರಲ್ಲಿ ಯಾವ್ಯಾವ ದಕ್ಷಿಣಾಮೂರ್ತಿ ಅಂದ್ರೆ ಸಂಹಾರ ದಕ್ಷಿಣಾಮೂರ್ತಿಯನ್ನ ನೋಡಿದ್ವಿ. ಆಮೇಲಿಂದ ಮೇಧಾ ದಕ್ಷಿಣಾಮೂರ್ತಿ ಅನ್ನೋದು ತಾಂತ್ರಿಕರು ಅವನನ್ನ ಉಪಾಸನೆ ಮಾಡೋದು ಹೌದು, ಹಾಗೆ ಈ ಸಾತ್ವಿಕರಲ್ಲಿಯೂ ಅದು ಬರ್ತಾ ಹೋಗುತ್ತೆ.
ಯಾಕೆಂದ್ರೆ ಈ ಮೇಧಾ ದಕ್ಷಿಣಾಮೂರ್ತಿ ಜ್ಞಾನಮೂರ್ತಿಯಾಗಿ ಪ್ರಕಟಗೊಂಡಿರೋದು, ಅವನು ಜ್ಞಾನಬೋಧೆಯನ್ನೇ ಮಾಡ್ತಾನೆ ಯಾವಾಗ್ಲೂ ಅಂತ. ಸಾಂಬ ದಕ್ಷಿಣಾಮೂರ್ತಿ ಧರ್ಮಬೋಧೆಯನ್ನ ಮಾಡ್ತಾನೆ, ಅದರಿಂದ ಎಲ್ಲರೂ ಅವನನ್ನ ಉಪಾಸನೆ ಮಾಡಲೇಬೇಕು ಅಂತ ಹೇಳೋದು. ಇನ್ನು ಯೋಗ ದಕ್ಷಿಣಾಮೂರ್ತಿ ಹೇಗಿದ್ದಾನೆ ಅಂದ್ರೆ, ಯೋಗ ದಕ್ಷಿಣಾಮೂರ್ತಿ ಯೋಗ ಪಟ್ಟ ಬಂಧದಿಂದ ದಕ್ಷಿಣಾಭಿಮುಖನಾಗಿ ಕುಳಿತಿದ್ದಾನೆ. ದಕ್ಷಿಣ ದಿಕ್ಕಿಗೆ ಅವನು ಕೂತಿದ್ದಾನೆ, ಯೋಗ ಪಟ್ಟದಿಂದ ಕೂತಿದ್ದಾನೆ, ಅಂದ್ರೆ ಯೋಗಿಯಾಗಿ ಕೂತಿದ್ದಾನೆ, ಯೋಗ ಮುದ್ರೆ ಅವನಲ್ಲಿ ಇದೆ. ಆಭರಣಾಲಂಕೃತ ಸಿಂಹಾಸನದ ಮೇಲೆ ಹಾಸಿರೋ ವ್ಯಾಘ್ರ ಚರ್ಮದ ಮೇಲೆ ಅವನು ಕೂತಿರೋದು. ಆಲದ ಮರದ ಬುಡದಲ್ಲಿ ವಿಷ್ಟರವನ್ನ ಹಾಕಿರತ್ತೆ. ವೃಕ್ಷದ ಸುತ್ತ ಪಕ್ಷಿಗಳ ಕಲರವ, ಕಿನ್ನರರು, ಸಾಧ್ಯರು, ವಿದ್ಯಾಧರರು, ಸನ್ಯಾಸಿಗಳು ಅವನನ್ನ ಸುತ್ತುವರೆದಿರ್ತಾರೆ. ಸರ್ಪಗಳು ಮೋಡದಿಂದ ಹರಿದಾಡ್ತಿರತ್ವೆ. ಹಾಗೆ ಗಾನ ದಕ್ಷಿಣಾಮೂರ್ತಿ ನಾಲ್ಕು ಕೈಗಳಲ್ಲೂ ಪುರಾತನ ಸಂಗೀತ ವಾದ್ಯಗಳನ್ನ ನುಡಿಸ್ತಾ ಇರ್ತಾನೆ. ಎರಡು ಕೈಗಳಲ್ಲಿ ವೀಣೆಯನ್ನ ನುಡಿಸ್ತಾನೆ ಅನ್ನೋ ವಿವರಗಳನ್ನು ಇಲ್ಲಿ ಹೇಳಿದ್ದಾರೆ. ಅದಕ್ಕೆ ಇವನನ್ನ ಯೋಗ ದಕ್ಷಿಣಾಮೂರ್ತಿನೇ. ಅವನು ಸಂಗೀತ ಅನ್ನೋದು ಒಂದು ಯೋಗ, ಯೋಗ ಪಟ್ಟದಲ್ಲಿ ಅವನು ಕೂತ್ಕೊಂಡು ಮೌನದಿಂದಲೇ ಉಪದೇಶವನ್ನ ನೀಡ್ತಾ ಇದ್ದಾನೆ. ಅದರಿಂದ ದಕ್ಷಿಣಾಮೂರ್ತಿಯ ಉಪಾಸನೆ ಬಹಳ ಮುಖ್ಯ. ಹಿಂದೆ ಹೇಳಿರೋ ಹಾಗೆ ಪ್ರಕೃತಿ ದೇವತೆ ಅಂದ್ರೆ ಈ ಶ್ರೀಚಕ್ರ ಉಪಾಸನೆ ಮಾಡೋರು ಇರಬಹುದು, ಆಮೇಲೆ ದಶಮಹಾವಿದ್ಯೆಗಳನ್ನ ಉಪಾಸನೆ ಮಾಡೋರು ಇರಬಹುದು, ಯಾರೇ ಆದ್ರೂ ಅದಕ್ಕೆ ಅಧಿಷ್ಠಾತ್ರ ದೇವತೆ ದಕ್ಷಿಣಾಮೂರ್ತಿ. ಅವನನ್ನ ಉಪಾಸನೆ ಅಥವಾ ಸ್ಮರಣೆ ಅಥವಾ ಪ್ರಾರ್ಥನೆ ಯಾವುದಾದ್ರೂ ಒಂದು ಮಾಡಿಯೇ ನಂತರ ಶ್ರೀದೇವಿಯ ಉಪಾಸನೆಯನ್ನ ಮಾಡಬೇಕು ಅನ್ನೋದನ್ನ ಹೇಳಿದ್ದಾರೆ. ಸ್ನೇಹಿತರೆ, ಭಗವತ್ಪಾದರು ಬರೆದಿರೋ ಬಹಳ ಅತ್ಯುತ್ತಮವಾದ ಸ್ತೋತ್ರಗಳು ನಮಗೆ ಬೇಕಾದಷ್ಟು ಕಡೆ ಸಿಗತ್ತೆ. ದಕ್ಷಿಣಾಮೂರ್ತಿಯ ಸ್ತೋತ್ರಗಳು, ದಕ್ಷಿಣಾಮೂರ್ತಿಯ ಸ್ತೋತ್ರಗಳನ್ನ ದಿನನಿತ್ಯವೂ ಪಠಣೆ ಮಾಡಿ ಜ್ಞಾನಪ್ರದರಾಗಿರೋ ಅವನ ಕೃಪೆಯನ್ನ ಪಡೆಯೋಣ ಅಂತ ಹೇಳ್ತಾ ಒಂದಿಷ್ಟೇ ಇಷ್ಟು ವಿಷಯವನ್ನ ದಕ್ಷಿಣಾಮೂರ್ತಿಯ ಬಗ್ಗೆ ಹೇಳಿದೀನಿ. ಆ ಸ್ವಾಮಿ ಎಲ್ಲರಿಗೂ ಜ್ಞಾನಪ್ರದನಾಗಿ ಎಲ್ಲರ ಜೀವನದಲ್ಲೂ ಬರಲಿ ಅಂತ ಅವನನ್ನ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.